ಮೃತಪಟ್ಟ ವ್ಯಕ್ತಿ ಮೇಲೆ Vamachara ಆರೋಪ. ಮೈಸೂರಿನ Hinkal ಸ್ಮಶಾನದಲ್ಲಿ ಘಟನೆ ನಡೆದಿರೋದು. Hinkal ನಿವಾಸಿ ಮೃತ ಗಂಗಾಧರ್ ಮೇಲೆ Vamachara. 15 ದಿನಗಳ ಹಿಂದೆ ಕ್ಯಾನ್ಸರ್ನಿಂದ ಗಂಗಾಧರ್ ಸಾವನ್ನಪ್ಪಿರೋದು. 2 ವರ್ಷಗಳ ಹಿಂದೆ ಭಾರತೀಯ ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸಿದ್ರು. ಮೈಸೂರಿನ Hinkal ಸ್ಮಶಾನದಲ್ಲಿ ಈ ಒಂದು ಘಟನೆ ಸಂಭವಿಸಿದೆ. Hinkal ನಿವಾಸಿ ಮೃತ ಗಂಗಾಧರ್ ಮೇಲೆ Vamachara ಮಾಡಲಾಗಿದೆ ಅಂತ. 15 ದಿನಗಳ ಹಿಂದೆ ಕ್ಯಾನ್ಸರ್ನಿಂದ ಗಂಗಾಧರ್ ಸಾವನ್ನಪ್ಪಿದ್ರು. 2 ವರ್ಷಗಳ ಹಿಂದೆ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು. ಹುಣ್ಣಿಮೆ ದಿನ ಸಮಾಧಿಗೆ ಪೂಜೆ ಮಾಡೋದಕ್ಕೆ ಹೋಗಿದ್ರು ಕುಟುಂಬಸ್ಥರು. ಮಡಿಕೆ ಮತ್ತು ಗಂಗಾಧರ್ ಫೋಟೋವನ್ನು ಇಟ್ಟು Vamachara ಮಾಡಲಾಗಿದೆ ಅನ್ನುವಂಥ ಆರೋಪ. ಕೂಡಲೇ ಪೊಲೀಸರಿಗೆ ನೀಡಿದಂಥ ಕುಟುಂಬಸ್ಥರು ಸ್ಮಶಾನದ ಸಿಸಿಟಿವಿ ದೃಶ್ಯಾವಳಿ ನೀಡುವಂತೆ ಪಾಲಿಕೆಗೆ ಪತ್ರವನ್ನು ಬರೆಯಲಾಗಿದೆ. Hinkal ನಿವಾಸಿ ಮೃತ ಗಂಗಾಧರ್ ಮೇಲೆ Vamachara, ಮೃತರ ಮೇಲೆ Vamachara ಏನು ಎತ್ತ ಡೀಟೇಲ್ಸ್ ಸಿಗಬೇಕಾಗಿದೆ.
ಮಾಡು.
ಇಲ್ಲ ರಕ್ತ ಕಕ್ಸಿಕ್ಕಿಲ್ಲ ಮಗನೇ, ನೀನು ಇಲ್ಲಿ ಬರ್ಗಂಟ ಬಿಟ್ಟಿದ್ದಲ್ಲೋ, ನಿನ್ ಕಟ್ಟ ಬಾಯಿ ಕಟ್ಟಾಕ್ಬಿಟ್ರಲ್ಲಪ್ಪ ಅನ್ನ ನೀರು ಇರ್ದಂಗೆ. ಅಲ್ಲ, ಅನ್ನ ನೀರು ಇರ್ದಂಗೆ ಬಾಯಿ ಕಟ್ಟಾಕ್ತಾರೋ ಇರ್ತಿ ಬಿಡ.
ಝೂಮ್ ಔಟ್ ಮಾಡು, ಔಟ್ ಮಾಡು ಇನ್ನು. ಈಗ ಝೂಮ್ ಮಾಡು, ಮಾಡು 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 ಮಾಡು.
ಇಲ್ಲ ರಕ್ತ ಕಕ್ಸಿಕ್ಕಿಲ್ಲ ಮಗನೇ, ನೀನು ಇಲ್ಲಿ ಬರ್ಗಂಟ ಬಿಟ್ಟಿದ್ದಲ್ಲೋ, ನಿನ್ ಕಟ್ಟ ಬಾಯಿ ಕಟ್ಟಾಕ್ಬಿಟ್ರಲ್ಲಪ್ಪ ಅನ್ನ ನೀರು ಇರ್ದಂಗೆ. ಅಲ್ಲ, ಅನ್ನ ನೀರು ಇರ್ದಂಗೆ ಬಾಯಿ ಕಟ್ಟಾಕ್ತಾರೋ ಇರ್ತಿ ಬಿಡ.
ಝೂಮ್ ಔಟ್ ಮಾಡು, ಔಟ್ ಮಾಡು ಇನ್ನು. ಈಗ ಝೂಮ್ ಮಾಡು, ಮಾಡು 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 ಮಾಡು.
ಇಲ್ಲ ರಕ್ತ ಕಕ್ಸಿಕ್ಕಿಲ್ಲ ಮಗನೇ, ನೀನು ಇಲ್ಲಿ ಬರ್ಗಂಟ ಬಿಟ್ಟಿದ್ದಲ್ಲೋ, ನಿನ್ ಕಟ್ಟ ಬಾಯಿ ಕಟ್ಟಾಕ್ಬಿಟ್ರಲ್ಲಪ್ಪ ಅನ್ನ ನೀರು ಇರ್ದಂಗೆ. ಅಲ್ಲ, ಅನ್ನ ನೀರು ಇರ್ದಂಗೆ ಬಾಯಿ ಕಟ್ಟಾಕ್.